Hello, hi friends, welcome to my YouTube channel. ಇವತ್ತು ಎಲ್ಲರೂ ಶಾಪಿಂಗ್ ಹೋಗ್ತಾ ಇದ್ದೀವಿ ನೋಡ್ರಿ, ಚಿಕ್ಕಪೇಟೆ ಶಾಪಿಂಗು. ಬರ್ರಿ, ಇವತ್ತಿನ ಶಾಪಿಂಗಲ್ಲಿ ಏನೇನು ಶಾಪಿಂಗ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಇವಾಗ ನಾವು ಬಸ್ ಸ್ಟಾಪ್ಗೆ ಹೊಂಟೀವಿ. ನಮ್ಮ ಮಾಮ, ನಮ್ಮ ಅಕ್ಕ, ನಮ್ಮ ಸಂಜು, ನಾನು, ನಾಲ್ಕು ಜನ ಶಾಪಿಂಗ್ ಹೊಂಟೀವಿ ನೋಡ್ರಿ. ಅಲ್ಲಿ ಶಾಪಿಂಗ್ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ ಚಿಕ್ಕಪೇಟೆ ಶಾಪಿಂಗ್ನ. ಇವಾಗ ಬಸ್ ಸ್ಟಾಪಿಗೆ ಹೊಂಟೀವಿ, ಬರ್ರಿ, ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇತ್ತೀಚೆಗೆ ನಮ್ಮಕ್ಕ ಯಾಕೋ ಭಾಳ ಸುಂದರವಾಗಿ ಕಾಣಿಸಕತ್ತದ.
ಮೊದಲ ಫ್ರೆಂಡ್ಸ್.
ಯಾಕೋ ಹುಡುಗಿ ಹುಡುಗಿ ಆದಂಗೆ ಆಕತ್ತಾಳ ನಮ್ಮ ಅಕ್ಕ ಬರ್ತಾ ಬರ್ತಾ. ಹೌದಿಲ್ಲ ಸಂಜು? ನೋಡ್ರಿ, ನಾನು ನೋಡಿ ಹೆಂಗಾಗಿ. ನೋಡ್ರಿ, ಬಸ್ ಸ್ಟಾಪಿಗೆ ಹೊಂಟೀವಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲೆಲ್ಲ ದೀಪ ಬಂದ್ಬಿಟ್ಟಿದ್ದಾವೆ ದೀಪಾವಳಿ ಹಬ್ಬಕ್ಕೆ. ಪಣತಿಗಳು ಎಲ್ಲ ಬಂದಾವ ನೋಡ್ರಿ. ಇದು ನೋಡ್ರಿ, ಎಷ್ಟು ಚಂದ ಅದಾವ. ಇನ್ನು ಇದು ನೋಡ್ರಿ, ಇದು ಮಹಾಲಕ್ಷ್ಮಿ ಅಂಗಡಿ ಅಂತ. ನಾವೇನೋ ತಗೊಂಗಿದ್ರೆ ಇದೆ ಅಂಗಡಿಯಾಗ ತಗೊಳೋದು ಜಾಸ್ತಿ. ಇನ್ನು ನಾವು ಇಲ್ಲಿ ಬಸ್ ಸ್ಟಾಪಿಗೆ ಹೋಗ್ತಾ ಇದ್ದೀವಿ. ನಮ್ಮ ಸಂಜು ಆಲ್ರೆಡಿ ಅಲ್ಲಿ ಮುಂದೆ ಹೊಂಟಾಳ ನೋಡ್ರಿ. ನಮ್ಮ ಅಕ್ಕನೂ ಹೊಂಟಾಳ. ಬರ್ರಿ, ಇವಾಗ ಬಸ್ ಹತ್ಕೊಂಡು ಮಾರ್ಕೆಟಿಗೆ ಹೋಗಿ ಸಿಗ್ತೀನಿ. ನೋಡ್ರಿ, ಇವತ್ತ ನಮ್ಮ ಮಾಮಂದೆ ನಾಷ್ಟ ಎಲ್ಲ. ನಮ್ಮ ಮಾಮಂದೆ ಇವತ್ತು ಖರ್ಚು. ಹೌದಿಲ್ಲ ಮಾಮ? ನಾಷ್ಟದ ಖರ್ಚು ನಿಂದೆ ನೋಡು. ಇಲ್ಲಿ ನೋಡ್ರಿ, ಇವರು ಜನ್ಮದ ಜೋಡಿ ಹೆಂಗ್ ಬರ್ಲಕತ್ತಾರ. ಫ್ರೆಂಡ್ಸ್ ನೋಡ್ರಿ, ಇವಾಗ ಮಾರ್ಕೆಟಿಗೆ ಬಂದಿದ್ದೀವಿ. ಎಷ್ಟಿತ್ತು ಟ್ರಾಫಿಕ್? 1 ಅವರಿಗೆ ಬರೋದು 2 ಅವರಿಗೆ ಬಂದೀನಿ ನೋಡ್ರಿ. ಈಗ ಬಂದು ಮುಟ್ಟೀವಿ. ಬರ್ರಿ, ಇವಾಗ ಏನೇನು ಶಾಪಿಂಗ್ ಮಾಡ್ತೀವಿ ಅಂತ ತೋರಿಸ್ತೀವಿ. ಸಿಟಿ ಮಾರ್ಕೆಟಿಗೆ ಇಳ್ದೀವಿ, ಈಗ ಹೊಂಟೀವಿ ನೋಡ್ರಿ. ಫ್ರೆಂಡ್ಸ್, ಇದೆ ನೋಡಿ KR market. ಬರ್ರಿ, ಇವಾಗ ಶಾಪಿಂಗ್ ಮಾಡ್ತೀವಿ. ಏನೇನು ಶಾಪಿಂಗ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಸಂಜು, ಟ್ರಾಫಿಕ್ ಹೆಂಗಿತ್ತವ? ಮಾರ್ಕೆಟ್ ಸ್ವಲ್ಪ ಖಾಲಿ ಖಾಲಿ ಐತಿ. ಭಾನುವಾರ ಶನಿವಾರ ರಶ್ ಇರ್ತದ. ಇವಾಗ ಸ್ವಲ್ಪ ಖಾಲಿ ಖಾಲಿ. ಸಂಜೆ ಕಬ್ಬಿನಲ್ಲಿ ಕೊಡಿ, ಬಿಸಿಲ ದಣ್ಕಂಡು.
ಕಂಟೆಂಟ್.
ಫ್ರೆಂಡ್ಸ್ ನೋಡ್ರಿ, ಮಳೆ ಬರಾಕತ್ತದಂತ ಎಲ್ಲ ಮುಚ್ಚಾಕತ್ತಾರ ಮಾರ್ಕೆಟ್ದಾಗ. ಫುಲ್ ಮಳೆ ಬರಾಕತ್ತದ. ಟ್ರಾಫಿಕ್ನಾಗೆ 2 ಅವರ್ ಸಿಕ್ಕಾಕೊಂಡ್ವಿ. ಇವಾಗ ನೋಡಿದ್ರೆ ಮಳೆ ಬರ್ಲಾಕತ್ತದ. ಅಲ್ಲಿ ಮುಂದೆ ಅದಾವ. ರೆಡಿಮೇಡ್ ತೊಗೊಂತೇನು ಮಾಮ? ಏನು ಬಟ್ಟೆ ಪೀಸ್ ತೊಗೊಂಡು ಹೊಲಿಸಂತೆ. ಮಳೆ ಬರಾಕತ್ತದ.
Sari, dresses, top, leggings.
ಬೇಡ.
ಹೋಲ್ಸೇಲ್ ಬೇಕಾದ್ರೆ ನೋಡಿ, ಟಾಪ್ಸ್ ಎಲ್ಲ 80 ರೂಪಾಯಿ ಸ್ಟಾರ್ಟಿಂಗ್ ಇದೆ.
ಫ್ರೆಂಡ್ಸ್ ನೋಡ್ರಿ, ಇದು ರಾಜ ಮಾರ್ಕೆಟ್. ಇಲ್ಲೆಲ್ಲ ಕಲರ್ ಕಲರ್ ಜ್ಯುವೆಲರಿ ಸಿಗುತ್ತೆ. ರಾಜ ಮಾರ್ಕೆಟ್ ಇದೆ ನೋಡ್ರಿ. ಜ್ಯುವೆಲರೀಸ್. ಅದೆಷ್ಟು ರೀ ಸರ? ಯಾವುದು? 600 ಅಂತ. ನೋಡಿ ಸರ, ಎಷ್ಟು ಚಂದ ಅದ. ಗೋಲ್ಡ್ ನೋಡಿ, ಎಷ್ಟು ಚಂದ ಅದ. ಇಲ್ಲಿ ನಾವೇನಾನ ಗೋಲ್ಡ್ ತೊಗೊಂಬಂದು ಕೊಟ್ಟರೆ ನಮ್ಗೆ ಹೆಂಗೆ ಬೇಕು ಹಂಗೆ ಡಿಸೈನ್ ಪೋಣಿಸ್ಕೊಡ್ತಾರೆ ನೋಡ್ರಿ ಇಲ್ಲಿ. ನಾನು ಇದನ್ನ ತಗೊಂಡೆ, ಮಣಿ, ಗ್ರೀನ್ ಕಲರ್ ಮಣಿ. ಫ್ರೆಂಡ್ಸ್ ನೋಡ್ರಿ, ಮಳೆ ಬಂತು. ಮಳೆ ಬಂದು ಎಲ್ಲ ಶಾಪಿಂಗ್ ಮೂಡೆಲ್ಲ ಹಾಳಾಗೋಯ್ತು. ಇಲ್ಲೇ ಅಕ್ಕ ಬಟ್ಟಿ, ಇಲ್ಲೇ ಒಳಗೆ. ಹಾಂ, ಮಾಮನ ಬಟ್ಟೆ ತಗೊಳಕ್. ಮಳೆ ಮಳೆ ನೋಡಿ ಎಷ್ಟು ಜೋರು ಬರಾಕತ್ತದ, ಫುಲ್ಲು ಮಳೆ. ಏನು ಶಾಪಿಂಗ್ ಮಾಡ್ತಾರಪ್ಪ ಈ ಮಳೆಯಲ್ಲಿ? ಹ್ಞೂ, ನೋಡ್ರಿ, ಇವ್ರ ಅಂಗಡಿಯಲ್ಲಿ ನಾವು ತಗೊಳ್ತಾ ಇರೋದು ಬಟ್ಟೆನ. ಇವ್ರು ಕಾಣಿಸ್ತಾನೆ ಇಲ್ಲ ಇಲ್ಲಿ. ನೋಡ್ರಿ, ನಮ್ಮ ಮಾಮಾಗ ಡ್ರೆಸ್ ತಗೊಳಕತ್ತೀವಿ ಇಲ್ಲಿ. ಬಟ್ಟೆ ಪೀಸ್ ತಗೊಂತಾ ಇದೀವಿ, ಡ್ರೆಸ್, ಪ್ಯಾಂಟ್ ಶರ್ಟ್ ಪೀಸ್ ತಗೊಳ್ತಾ ಇದೀವಿ ನೋಡ್ರಿ. ಚೆನ್ನಾಗಿಲ್ಲ ಇದು. ಪ್ಲೇನಾಗಿ ತಗೋ, ಚೆನ್ನಾಗಿ.
ಯಾವುದು ಫಸ್ಟ್ ನೋಡಿದ್ದ? ಈಗ ಅದು ಆಲ್ರೆಡಿ ತಗೊಂಡ್ರೇನು?
ತಗೊಳ್ರಿ ಸ್ವಾಮಿ, ಇದು ಚೆನ್ನಾಗೈತೆ, ಒಳ್ಳೆ ಕಲರ್, ನಮ್ಮ ಮಾತು ಕೇಳಿ.
ಆ ಕಲರ್ ಇರ್ಬೇಕಲ್ಲ ಮಾಮ ನಿನ್ನ ಹತ್ರ.
ಎರಡಲ್ಲಿ ಯಾವ್ದು ಒಂದು ತಗೋ.
ಇದು ಕೆಳಗೆ ನೋಡಿದ್ರಲ್ಲ ಫಸ್ಟಿಗೆ, ಅದು ಬೇಡೇನು? ಇದನ್ನು ತಗೊಂಡ್ರೆ ಮತ್ತು ಅದು ಅದೇ ಒಂದೇ ಕಲರ್ನಾಗೆ ಬರ್ತದೆ. ಅದು ಸ್ವಲ್ಪ ದಪ್ಪ ಅದ, ಇದು ಸ್ವಲ್ಪ ತೆಳ್ಳಗದ. ಸೇಮ್.
ದಪ್ಪ ಇಲ್ಲ, ಸಣ್ಣ ಇಲ್ಲ, ಎಲ್ಲ ಒಂದೇ ಕ್ವಾಲಿಟಿ. ಹಾಂ, ಅದೊಂದು ಬೇಕಾ?
ನಿಮಗೆ ರಾಜ್ಗುರುದು ಸೂಪರ್ ಸೀರೆ ಇದೆ. ಈ ಕಲರ್, ಈ ಮ್ಯಾಚಿಂಗ್ ಯಾರು ಕೊಡೋದಿಲ್ಲ.
ಫ್ರೆಂಡ್ಸ್ ನೋಡ್ರಿ, ಇವ್ರ ಹತ್ರ ಸೀರೆ ಭಾಳ ಕಮ್ಮಿದಲ್ಲಿ ಸಿಗ್ತವೆ. ನಾನು ಜಾಸ್ತಿ ಅಂದರೆ ಇವ್ರ ಹತ್ರನೇ ತೊಗೊಳೋದು ಸೀರೆ. ಯಾರಿಗಾದ್ರೂ ಗಿಫ್ಟ್ ಕೊಡೋಂಗಿದ್ರೆ ಒಳ್ಳೊಳ್ಳೆ ಸೀರೆಗಳು ಕಮ್ಮಿ ರೇಟ್ಗೆ ಸಿಗ್ತಾವೆ ನೋಡ್ರಿ ಇವ್ರ ಹತ್ರ. ಬೇಕಿದ್ರೆ ಬಂದು ತಗೊಳ್ರಿ.
ಇಲ್ಲಿ ಕೊಡಿ ಬಿಡಿ.
ಮಾ ಭವಾನಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್, ಹೋಲ್ಸೇಲ್ ಬೆಲೆಯಲ್ಲಿ ಕೊಡ್ತಾರೆ ಇವರು. ಎಷ್ಟು ಜೊತೆ ತೊಗೊಂಡ್ರಿ? ಆರು ಜೊತೆ. ಇದು ಚಲೋ ಐತಿ ನೋಡ್ರಿ.
ಯಾವುದು? ಈ ಶರ್ಟ್?
ಇದೇ ಚೆನ್ನಾಗೈತಿ.
ಸೇಮ್ ಬಟ್ಟೆ ಸರ್, ಮೇಲೆ ಹೆಸರು ಸರ್ ನೋಡಿ.
ಇಲ್ಲಿ ನೋಡ್ರಿ, ಇಷ್ಟು ಬಟ್ಟೆ ತಗೊಂಡಾರ ನೋಡ್ರಿ ಇಷ್ಟು. ಇವಾಗ ಐದು ಜೊತೆ ತಗೊಂಡಾರ, ಇದು ಆರನೇ ಜೊತೆ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಇದು ಚಲೋ ಐತಿ ನೋಡು, ಇದು ಚಂದ ಐತಿ ಇದು.
ಪ್ಯಾಂಟ್ ಇದೆಯಾ ನಿಮ್ಮ ಹತ್ರ ಸರ್? ಇಂಥದ್ದು ಪ್ಯಾಂಟ್ ಇದೆಯಾ?
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಬಳೆ ತಗೊಳ್ತಾ ಇದ್ದೀವಿ. ಫ್ರೆಂಡ್ಸ್, ಮಳೆ ಬಂದು ನೋಡ್ರಿ ಎಷ್ಟೊಂದು ಕೆಸರಾಗೈತಿ. ಇವಾಗ ಬರೀ ಡ್ರೆಸ್ ಮಾತ್ರ ತಗೊಂಡಿದ್ದೀವಿ. ಇವಾಗ ನಮ್ಮ ಮಾಮ ಬರೀ ಡ್ರೆಸ್ ತಗೊಂಡಿದ್ದೀವಿ. ಇವಾಗ ನಮಗೆ ತಗೋಬೇಕು, ಅದಕ್ಕೆ ನೋಡಕ್ ಹೊಂಟೀವಿ ನೋಡ್ರಿ. ನಡಿ. ಇಲ್ಲದ, ಇಲ್ಲೇ ಅಲ್ಲ, ಅವಾಗಲೇ ನೋಡಿದ್ದು ಇಲ್ಲೆಲ್ಲ. ನೋಡಮ್ ನಡಿ. ಅಲ್ಲಿ ಪರ್ಪಲ್ ಕಲರ್ ಒಂದೈತೆ ನೋಡಿ. ನೋಡಿ, ಡ್ರೆಸ್ ನೋಡ್ರಿ.
600, 600, 600 ಸೈಜು.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಡ್ರೆಸ್ ತಗೊಳ್ತಾ ಇದ್ದೀವಿ.
ಬಿದ್ರೆ ಕೆಳಗಡೆ ನಿಮಗೆ ಕೊಡೋದು, ಬೇಡ ಅಂದ್ರು.
ಇಲ್ಲಿ ನೋಡ್ರಿ, ಇಲ್ಲಿ ಸೆಲೆಕ್ಟ್ ಮಾಡಿದ್ದೀವಿ.
ವೈಟ್ ಇಲ್ಲ, ಡಬಲ್.
ಹಾ, ಇರ್ಲಿ ಇರ್ಲಿ. ಓನ್ಲಿ 600 ತಗೊಂಡೆ. ನಮ್ಗೆ ಸೆಲೆಕ್ಟ್ ಆಯ್ತು. ನಾವು ಮುಟ್ಲಾರ್ದ ಸೆಲೆಕ್ಟ್ ಮಾಡಿದ್ವಿ. ಸಂಜೆನೆ ಸೆಲೆಕ್ಟ್ ಮಾಡಿದ್ಲು ಅಂತ. ಆಕಿ ತಗೊಂಡ್ಲು. ಆಕಿ ನೋಡಿ ನಂಗೂ ಇಷ್ಟ ಆಯ್ತು, ನಾನು ಅದನ್ನೇ ತಗೊಂಡೆ. ಸೇಮ್ ತಗೊಂಡ್ವಿ.
ಕಲರ್ ಇಲ್ಲ, ಅದ್ರಲ್ಲಿ ಕಲರ್ ಬೇರೆ ಸಿಗುತ್ತೆ.
ಫ್ರೆಂಡ್ಸ್ ನೋಡ್ರಿ, ನಮ್ಮ ಅಕ್ಕ ನಮಗೆ ಡ್ರೆಸ್ ಕೊಡಿಸಿದ್ರು.
ನೋಡಿ, ಅದು ಹಂಗೆ. ಹಾಂ, ಮೀಡಿಯಮ್ ಅದು.
ಇದು ಡಬಲ್ ಎಕ್ಸ್. ಫ್ರೆಂಡ್ಸ್ ನೋಡ್ರಿ, ಹಸುವಾಗೈತಂತ ಊಟಕ್ಕೆ ಬಂದೀವಿ. ಇಲ್ಲಿ ನಮ್ಮ ಅಕ್ಕ, ನಮ್ಮ ಮಾಮ ಅವರು ಏನೋ ತೊಗೊಂಬರಕ್ಕೆ ಹೋಗ್ಯಾರ ಊಟಕ್ಕೆ. ನಾನು ಮಸಾಲೆ ದೋಸೆ ಹೇಳಿದ್ದೀನಿ, ನಮ್ಮ ಸಂಜು ಮಸಾಲೆ ದೋಸೆ ಹೇಳಿದ್ದಾಳೆ. ನಮ್ಮ ಅಕ್ಕ, ನಮ್ಮ ಮಾಮ ಏನು ತೊಗೊಂತಾರ ಗೊತ್ತಿಲ್ಲ. ಹೋಟೆಲ್ದಾಗ ಕುಂತೀವಿ ನೋಡ್ರಿ ಊಟ ಮಾಡಕ್ಕೆ. ಫ್ರೆಂಡ್ಸ್ ನೋಡ್ರಿ, ನಮ್ಮ ಮಾಮ ಪೂರಿ ತಗೊಂಡಿದ್ದಾರೆ. ಅದು ತಂದಿಟ್ಟಿದ ತಕ್ಷಣನೇ ತಾಯಿ ಮಗಳು ಕೈ ಹಾಕ್ಯಾರ. ಒಲೆ ಪೂರಿ ಒಲೆ ನಿಂದೆ ಅನಿಸ್ತದೆ. ನೋಡ್ರಿ, ಪೂರಿ ತಗೊಂಡಾರ ನಮ್ಮ ಮಾಮ. ನಮ್ದಿನ್ನೂ ಒಲ ಒಲ, ನಮ್ದಿನ್ನೂ ದೋಸೆ ಬರ್ಬೇಕು. ಫ್ರೆಂಡ್ಸ್ ನೋಡ್ರಿ, ನಾವು ಆರ್ಡ್ರ್ ಮಾಡಿರೋದು ಬಂತು. ನಾವೆಲ್ಲ ಮಸಾಲೆ ದೋಸೆ ಹೇಳಿವಿ, ನಮ್ಮ ಅಕ್ಕನೂ ಮಸಾಲೆ ದೋಸೆ ಹೇಳೋಣ. ನಮ್ಮ ಮಾಮ ಪೂರಿ ತಗೊಂಡಿದ್ದ, ಇವರೆಲ್ಲರೂ ತಿಂದು ಖಾಲಿ ಮಾಡಿದ್ರು. ಅದಕ್ಕೆ ಮತ್ತೆ ಅನ್ನ ಸಾರು ತೊಗೊಂಬಂದಿದ್ದಾರೆ. ರೈಸ್ ಬೇಡ, ನನ್ನ ಮಸಾಲೆ ದೋಸೆ ಸಾಕು. ಫ್ರೆಂಡ್ಸ್ ನೋಡ್ರಿ, ಲಾಸ್ಟಲ್ಲಿ ಕಾಫಿ. ಸೀರೆ ಚಂದ ಅದಾವ ಸೀರೆ. ಡ್ರೆಸ್ ಉಟ್ಕೊ, ಸಣ್ಣ ಹುಡುಗಿ ಆಗ್ಬೇಕು ನೀನು. ಸೀರೆ ಉಟ್ಕೊಂಡೆಲ್ಲ ಮುದುಕಿ ಆಗ್ಬಾರ್ದು. ಹ್ಞೂ, ಡ್ರೆಸ್ ಹಾಕ್ಕೋಬೇಕು, ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ಸಣ್ಣ ಹುಡುಗಿ ಥರ ಇರಬೇಕು. ನೀ ಮುದುಕಿ ಥರ ಸೀರೆ ಹಾಕೋತ್ನೆ ಅಂದ್ರೆ ಹೆಂಗೆ ಹೇಳು? ಆ? ನೀ ಸೀರೆ ಉಟ್ಕ ಸಂಜು, ಸಂಜು ನೀ ಸೀರೆ ಉಟ್ಕ, ನಿಮ್ಮ ಡ್ರೆಸ್ ಹಾಕೋತ. ಚಾ ಕುಡಿಯ, ಕಾಫಿ ಕಾಫಿ ಕುಡಿಯ. ಫ್ರೆಂಡ್ಸ್ ನೋಡ್ರಿ, ಇವಾಗ ನಾವು ಮಾರ್ಕೆಟಿಗೆ ಹೊಂಟೀವಿ. ಅಂದರೆ ಇದು ಹೂವಿನ ಮಾರ್ಕೆಟ್. ಫ್ರೂಟ್ಸು, ವೆಜಿಟೇಬಲ್ಸ್ ಎಲ್ಲ ಐತೆ. ಫ್ರೂಟ್ಸ್ ನೋಡ್ರಿ.
ಕೆಜಿ 80, 150, 150, 150, 150.
ಬರ್ರಿ, ಇವಾಗ ಹೂವಿನ ಮಾರ್ಕೆಟ್ ಒಳಗೆ ಹೊಂಟಿವಿ ಹೂವು ತಗೊಳಕ. ಸೊಪ್ಪು ಮಾರ್ಕೆಟ್ ಎಲ್ಲ ಖಾಲಿ ಖಾಲಿ ಐತೆ ನೋಡ್ರಿ. ಇವಾಗ ಹೂವು ತಗೊಳಕ್ ಹೊಂಟಿವಿ. ಹೆಂಗ್ ಕೆಜಿ ಐತೆ ಅಂತ ನೋಡೋಣ ಬರ್ರಿ.
ಕಮಲ್ದ ಹೂವು ನೋಡ್ರಿ, ವರಮಹಾಲಕ್ಷ್ಮಿ ಹಬ್ಬದಾಗ ಎಷ್ಟು ರೇಟ್ ಇರ್ತವೆ. ಇಲ್ಲಿ ನೋಡ್ರಿ, ಎಲ್ಲ ಖಾಲಿ ಖಾಲಿ, ಮಾರ್ಕೆಟೇ ಫುಲ್ ಖಾಲಿ. ಎಷ್ಟು ಹೂವು? ಅಬ್ಬ, 120 ಅಂತ. ರೇಟ್ ಏನು ಕಮ್ಮಿ ಇಲ್ಲ. ಬಾ ನೋಡಮ್ಮ, ಒಳಗೆ ಹೋಗಮ್ಮ. ಮಾರ್ಕೆಟ್ ಒಳಗೆ ಬಂದೀವಿ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ಬಂದೀವಿ, ಬಸ್ ಸ್ಟಾಪ್ ಇಳ್ದೀವಿ. ಇಲ್ಲಿ ಪಾನಿಪುರಿ ತಿನ್ನಕ್ಕೆ ನಿಂತೀವಿ ನೋಡ್ರಿ. ಇವಾಗ ಆಲ್ರೆಡಿ ಟೈಮು 8:30 ಆಗೈತಿ. ಪಾನಿಪುರಿ ಒಂದು ಪಾನಿಪುರಿ ತಿನ್ನಕ್ಕೆ ನಿಂತೀವಿ ನೋಡ್ರಿ. ಈಗ ಬಂದು ಬಸ್ ಇಳ್ದೀವಿ. ಟೈಮ್ 8:30 ಆಯಿತು. ಭಾರಿ ಟ್ರಾಫಿಕ್ ಅಂದರೆ ಟ್ರಾಫಿಕ್ಕು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಇವಾಗ ಇಲ್ಲೇ ಸ್ನ್ಯಾಕ್ಸ್ ತಿಂದು ಮನೆಗೆ ಹೋಗ್ತೀವಿ ನೋಡ್ರಿ. ಏನೇನು ತೊಗೊಂಡಿವಿ ಅಂತ ಆದ್ರೆ ತೋರಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ಕತ್ಲಾಗ್ಬಿಟ್ಟೈತೆ ನೋಡ್ರಿ. ಹೋಗ್ಬೇಕಾದ್ರ ಹೆಂಗಿತ್ತು ಮುಖ, ಇವಾಗ ನೋಡ್ರಿ ಹೆಂಗಾಗೈತಿ. ಹೋಗಾಗ ಹೆಂಗಿತ್ತು ಮುಖ, ಈಗ ಹೆಂಗಾಗ್ಯದ?
ನಾ ಏನೋ ಹಚ್ಕೊಂಡಿಲ್ಲ ಅವಾಗ, ಇವಾಗ.
ನನಗೆ ಓನ್ಲಿ ಒಂದು ಪಾನಿಪುರಿ ಅಷ್ಟೇ. ನಿಮ್ದು?
ಇಲ್ಲಿ ಕೂಡ ಒಂದು ನಿಮಿಷ, ನಾನು ಕೈ ತಗೊಂಡ್ ಬರ್ತೀನಿ.
ಸ್ನ್ಯಾಕ್ಸ್ ತಿಂತಾ ಇದ್ದಾರೆ ನೋಡಿ ಇಲ್ಲಿ. ನಾವಲ್ಲ ಅವೆಲ್ಲ ನಾ ಹೇಳಿ ಪಾನಿಪುರಿ. ಅದು ಬ್ಯಾಗ್ ಯಾರು ತೆಗೀರಿ ಅಲ್ಲಿ, ಅವ್ರು ಕೂಡ್ತಾರಂತೆ. ನಾ ಪಾನಿಪುರಿ ಕ್ಯಾನ್ಸಲ್ ಮಾಡಿ ಬೇಲ್ ತಗೊಂಡಿನಿ. ಇವರು ಮಸಾಲೆ ಪುರಿ ತಗೊಂಡಾರ. ಫ್ರೆಂಡ್ಸ್ ನೋಡ್ರಿ, ಇವಾಗ ಶಾಪಿಂಗ್ ಮಾಡ್ಕೊಂಡ್ ಬಂದೀವಿ. ಏನೇನು ಮಾಡಿ ಅಂತ ನಮ್ಮ ಅಕ್ಕ ತೋರಿಸ್ತಾ ನೋಡ್ರಿ. ಇದು ಡ್ರೆಸ್, ನಮ್ಮ ಅಕ್ಕ ತಗೊಂಡಿರೋ ಡ್ರೆಸ್. ನಮ್ಮ ಅಕ್ಕನ ಡ್ರೆಸ್ ನೋಡ್ರಿ ಇದು. ಚೆನ್ನಾಗೈತಿ, ಹಿಂಗೈತಿ.
ಮೊದಲೇ ನೋಡಿದ್ರೆ ನಾನು ಇದೇ ಕಲರ್ ತಗೊಂತೀನಿ.
ಆಮೇಲೆ ಇದು ನಮ್ಮ ಸಂಜುಂದು. ಇದು ನಮ್ಮ ಸಂಜುಂದು ನೋಡ್ರಿ. ಇದು ಒಂದು ಡ್ರೆಸ್ಸು.
ಲೈಕ್ ಆಗಿಲ್ಲ, ಅದನ್ನ ಫೋರ್ಸ್ಫುಲಿ ಮಾಡಿ ತಗೊಂಡೆ.
ಲೈಕ್ ಆಗಿಲ್ಲ, ಚಲೋ ಐತಿ.
ಶೈನ್ ಐತಿ ಬಟ್ಟೆ ಅಂತ ಅಂದೆ.
ಇಲ್ಲ, ಚಲೋ ಐತಿ. ನೆಕ್ಸ್ಟು ಇದೊಂದು ಜೊತೆ ಡ್ರೆಸ್ಸ. ಇದೂ ನಮ್ಮ ಅಕ್ಕಂದೇ ನೋಡ್ರಿ ಡ್ರೆಸ್.
ಇದು ಒಂದು ಜೊತೆ ತಗೊಂಡಿದ್ದಾಳೆ ನಮ್ಮಕ್ಕ. ಆಮೇಲೆ ಇದು ಒಂದು, ಇದು ಒಂದು ನಮ್ಮ ಅಕ್ಕಂದು. ಇದು ಒಂದು ನಮ್ಮ ಸಂಜುಂದು ನೋಡ್ರಿ. XXL ನಂದಿದು. ನಂದು ನೋಡ್ರಿ ಇದು. ನಾನು ನಮ್ಮ ಸಂಜು ಸೇಮ್ ತಗೊಂಡ್ವಿ. ಇದು ನಮ್ಮ ಅಕ್ಕ ಕೊಡಿಸಾಳ ನನಗೆ ಹಬ್ಬಕ್ಕ.
ನಮ್ಮ ಅಕ್ಕನೇ ಸ್ವಲ್ಪ But colour change.
ಇವರೇ ಕೊಡಿಸ್ಯಾರ ನನಗೆ ನೋಡ್ರಿ. ನಮ್ಮ ಅಕ್ಕಂದು, ನಂದು, ನಮ್ಮ ಸಂಜುಂದು ಸೇಮು, ಬಟ್ ನಮ್ಮ ಅಕ್ಕನ ಸ್ವಲ್ಪ ಕಲರ್ ಚೇಂಜ್ ನೋಡ್ರಿ. ಮೂರು ಡ್ರೆಸ್ ಅದಾವ ಇಲ್ಲಿ.
ಮಮ್ಮಿದು ಇದು ಎರಡು, ನಂದು ಅದು.
ಇದೆರಡು ನಮ್ಮ ಸಂಜುಂದು, ಇದೆರಡು ನಮ್ಮ ಅಕ್ಕಂದು, ಇದು ಒಂದು ನಂದು. ಇದು ನಮ್ಮ ಅಕ್ಕ ನನಗೆ ಹಬ್ಬಕ್ಕೆ ಕೊಡಿಸಿರೋಂಥ ಒಂದು ಡ್ರೆಸ್ ಇದು. ಇಲ್ಲಿ ಆವಾಗಲೇ ಇಲ್ಲಿ ತೋರಿಸಿದ್ರು ನೋಡ್ರಿ, ಇದು ನಮ್ಮ ಮಾಮನ ಡ್ರೆಸ್. ಪ್ಯಾಂಟ್ ಶರ್ಟ್ ಪೀಸ್ಗಳು ತೊಗೊಂಡು ಹೊಲಿಸ್ತಾರ. ಪೀಸ್ ತೊಗೊಂಡಾರ ನೋಡ್ರಿ. ಎಷ್ಟು? ಐದು ಜೊತೆ, ಐದು ಜೊತೆ ತೊಗೊಂಡಾರ ನೋಡ್ರಿ. ಇಷ್ಟು ಶಾಪಿಂಗ್. ಚಲೋ ಅದಾವಲ್ಲ ಡ್ರೆಸ್? ಬಟ್ಟೆ ಚಲೋ ಅದಾವ, ಸಾಫ್ಟಾಗದ.
ಪ್ಯಾಂಟ್ ಶರ್ಟ್ ನೋಡ್ರಿ ಬಶಾಣ. ಲೈಟ್ ಉಳಲಾಗ್ಯದ ಅದು.
ಇವ್ಸ್ ನಮ್ಮ ಮಾಮನ ಡ್ರೆಸ್ ನೋಡ್ರಿ. ಇಷ್ಟು ಬಟ್ಟೆ ಶಾಪಿಂಗ್ ನೋಡ್ರಿ. ಇವಾಗ ಹೂವು ಹಣ್ಣಿನ ತೋರಿಸ್ತೀವಿ ನೋಡ್ರಿ. ಇಲ್ಲಿ ಕನಕಾಂಬ್ರ ಹೂವು ತಂದೀವಿ ನೋಡ್ರಿ. ಆಮೇಲೆ ಇದು ಮಲ್ಲಿಗೆ ಹೂವು. ಮತ್ತು ಇದು ಸೇವಂತಿಗೆ ಹೂವು.
ಎಷ್ಟು ಕೊಡ್ಸಿ?
ಇಲ್ಲಿ ಒಂದು ಸ್ವಲ್ಪ ಸೇವಂತಿಗೆ ಹೂವು. ಎಲ್ಲ ಹಬ್ಬಕ್ಕೆ ಹೂವು ತೊಗೊಂಬಂದ್ಬಿಟ್ಟಿದ್ದೀವಿ ನೋಡ್ರಿ. ಇದೊಂದು ಸ್ವಲ್ಪ ಕನಕಾಂಬ್ರ ಹೂವು, ಇದು ಸೇವಂತಿಗೆ ಹೂವು. ಇಷ್ಟು ಸೇವಂತಿಗೆ ಹೂವು ತೊಗೊಂಬಂದೀವಿ ನೋಡ್ರಿ. ಹೂವು, ಹಣ್ಣು, ವೇಲ್ ಸಂಜುಂದು ಇದು ವೇಲ್ ಎರಡು.
ಹಂಗೆ ತಗೋತಾನೆ ಇರ್ತಾನೆ.
ಎಲ್ಲಿ ಮಮ್ಮಿ? ಸ್ವಲ್ಪ ವೈಟ್ ಓಡ್ನಿ ತಗೋ ನೋಡು.
ಇದು ಲಿಪ್ ಬಾಂಬ್, ಇದು ಲಿಪ್ ಲೈನರ್. ನನ್ನ ಬ್ಯಾಗ್ನಾಗ ಒಂದಿವ್ಸ ಅದಾವ, ಏನೇನು ಅದಾವ. ಹಣ್ಣು ಎದ್ರಣ್ಣು ನೀವು. ಇಲ್ಲಿ ನೋಡ್ರಿ, ಆರೆಂಜ್ ತೊಗೊಂಬಂದೀವಿ. ಇದು
ಅಂತ ಕಾಣಲಿಲ್ಲ.
ಇದು ಒಂದೊಂದು ಕೆಜಿ ತೊಗೊಂಡ್ವಿ. ನಮ್ಮ ಅಕ್ಕ 1 ಕೆಜಿ, ನಾ 1 ಕೆಜಿ.
ಆಗ ಇಲ್ಲೊಂದು ಕೆಜಿ ಹೂವು. ಇದು ದಾಳಿಂಬ್ರೆ, ಅದು 1 ಕೆಜಿ ದಾಳಿಂಬ್ರೆ. ಇಲ್ಲಿ ನೋಡ್ರಿ, ದಾಳಿಂಬೆ ತೊಗೊಂಬಂದ್ವಿ 1 ಕೆಜಿ.
ಇಲ್ಲಿನೂ ದಾಳಿಂಬೆ.
ಹ್ಞೂ, ಅವನು ದಾಳಿಂಬ್ರೆ. ನನಗೊಂದು ಸ್ವಲ್ಪ ನಾಳೆ ಪೂಜೆಕಲ್ಲ ಹಬ್ಬಕ್ಕೆ.
ನೀನು ಎಷ್ಟು ನೋಡಿ?
ನಾನು ಅರ್ಧ ಕೆಜಿ ತೊಗೊಂಡಿನಿ ಅನ್ಸುತ್ತೆ. ಇಲ್ಲ, ದಾಳಿಂಬೆ 1 ಕೆಜಿ, ಆ್ಯಪಲ್ ಅರ್ಧ ಕೆಜಿ ತೊಗೊಂಡಿನಿ. ಮೋಸಂಬಿ 1 ಕೆಜಿ. ದಾಳಿಂಬೆನಾ? ಇದನ್ನು ದಾಳಿಂಬೆ ನೋಡ್ರಿ. ಇದು 1 ಕೆಜಿ. ನಮ್ಮ ಅಕ್ಕ 1 ಕೆಜಿ, ನಮಗೆ 1 ಕೆಜಿ. ಒಂದು ಹೊಡ್ದದ, ಎಷ್ಟು ಹೊಡ್ದಾವ. ಸೀತಾಫಲ ತೊಗೊಂಡಿವಿ ಹಂಗೆ.
ಏನು ಬೋರಾಗ್ಯದ.
ತಿಂದ್ಬಿಡ್ರಿ, ಹೊಡೆದಿದ್ವು ಅಂದ್ರೆ ಒಜ್ಜಿಗೆ ಹೊಡೆದಿರ್ತಾವ. ಸೀತಾಫಲ ಅದು ಆ್ಯಪಲ್ ಅನ್ಸುತ್ತೆ ಅದು.
5 ಹಣ್ಣು ಬಂದವ, 1 ಕೆಜಿ ಬಂದವ.
1 ಕೆಜಿಗೆ 5 ಹಣ್ಣು ಬಂದವನು.
ನೀನು ಇಲ್ಲ ಏನು?
ನಾನು ಅದ್ರೊಳಗೆ ಅದಾವ. ಇದು ಬಟ್ಲ ತಗೊಂಡೆ ನಾನು ಚಟ್ನಿ. 10 ರೂಪಾಯಿಗೆ ಒಂದಂತ ನೋಡ್ರಿ. ಚಲೋ, ಹ್ಞೂ, ಕ್ವಾಲಿಟಿನೂ ಚಲೋ ಅದಾವಲ್ಲ. ಐದು ಐದು ಬಟ್ಲ ತೊಗೊಂಡಿನಿ 50 ರೂಪಾಯಿ ಕೊಟ್ಟು. ಅದನ್ನು ಫ್ರೂಟ್ಸೆ. ಇದನ್ನು ಆರೆಂಜ್. ಇದು 1 ಕೆಜಿ. ಇಲ್ಲೊಂದು ಕೆಜಿ ಅದಾವ ನೋಡ್ರಿ ಆರೆಂಜ್. 2 ಕೆಜಿ ಆರೆಂಜು. ಇದು ಸ್ಪೂನು. ಸ್ಪೂನು ಮೊನ್ನೆ ಮೈಸೂರಿಗೆ ಹೋದಾಗ 2 ಸ್ಪೂನು ಅಲ್ಲಿ ಅವ್ರ ಮನೇಲಿ ಹೋಯ್ತು. ಮತ್ತೆ ಸ್ಪೂನ್ ಇಲ್ಲ ಅಂಥೇಳಿ 2 ಸ್ಪೂನ್ ತೊಗೊಂಬಂದೀನಿ ನೋಡ್ರಿ. ಆಮೇಲೆ ಎಲೆ ಪೂಜೆಗೆ ಬರುತ್ತಂತ ಒಂದು 20 ರೂಪಾಯಿ ಎಲೆ ತೊಗೊಂಬಂದೀನಿ.
ಇದೇನೆಲ್ಲ?
ಇಲ್ಲಿ ನೋಡ್ರಿ, ಇದು ಒಂದು ಲ್ಯಾಕ್ಮಿ ಕಾಂಪ್ಯಾಕ್ಟ್ ತೊಗೊಂಬಂದೀನಿ.
ಆ್ಯಪಲ್.
ಇಲ್ಲಿ ನೋಡ್ರಿ, ಆ್ಯಪಲ್ ತೊಗೊಂಬಂದೀನಿ.
ಇದು.
ಸೀತಾಫಲ ನಿಮಗೆ ಹೊಡೆದವ, ನಾನು ಹೊಡೆದಿಲ್ಲನ. ನಿಮಗೆ ಹೊಡೆದವನ? ಓ, ನೀವು ಹೀಗೆ ತಿನ್ನಕಂತ ತೊಗೊಂಡ್ರಲ್ಲ ಹಣ್ಣನ್ನು, ಅದಕ್ಕೆ ನಿಮಗೆ ಹೊಡೆದವ. ನಾ ಕಾಯಿ ಮೇಲೆ ತೊಗೊಂಡಿನಿ, ಹಬ್ಬಕ್ಕೆ ಬರ್ತಾವಂತ. ಇನ್ನು ಬಳಿ ಅವ ಅವ ನೋಡದ್ರಲ್ಲ. ನೀನೇ ಕೊಡಿಸಿದೆಲ್ಲ ಬಳಿ. ಇದೊಂದು ಜೊತೆ ನಮ್ಮ ಅಕ್ಕ ಕೊಡ್ಸೋಡ್ರಿ ಬಳಿ. ಬೇಡ ಅದು. ಆ್ಯಕ್ಚುಲಿ ಈ ಕಲರ್ದು ಡ್ರೆಸ್ ತೊಗೋಬೇಕು ಅಂದ್ಕೊಂಡೆ, ಈ ಕಲರ್ ಡ್ರೆಸ್ಸೇ ಸಿಗಲಿಲ್ಲ. ಬಳಿ ಮಾತ್ರನೇ ತೊಗೊಂಡೆ. ಇದೊಂದು ಲಾಸ್ಟ್ ಲಿಪ್ ಲೈನರ್ ನೋಡ್ರಿ. ಇವತ್ತಿನ ನಮ್ಮ ಶಾಪಿಂಗ್.
ಇಷ್ಟ ಆಯ್ತು ನೋಡ್ರಿ ನಮ್ಮ ಶಾಪಿಂಗ್ ಇವತ್ತು. ನೋಡ್ರಿ, ಇಷ್ಟು ತಗೊಂಡಿದ್ದೀವಿ. ಇವತ್ತಿನ ನಮ್ಮ ಶಾಪಿಂಗ್ ಇದಾಗಿತ್ತು ನೋಡ್ರಿ. ಇವಾಗ ಟೈಮ್ 10 ಗಂಟೆ ಆಗ್ತಾಯಿದೆ, 9:30 ಆಯ್ತು ಮನೆಗೆ ಬರೋಷ್ಟರಲ್ಲಿ. ಇವಾಗ ಇದನ್ನೆಲ್ಲ ಎತ್ತಿಡ್ತೀವಿ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ನಾಳೆ ಹೊಸ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್.
I like this one dress.